ಬಲವಿಲ್ಲ ಬಡವಂಗೆ ತೊಲೆಗಂಬಗಳಿಲ್ಲ ಗಗನಕ್ಕೆ ಶಿವನಲ್ಲಿ ಕುಲಭೇದವಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ ಅವರು.
ಹೌದೌದು, ಹೇಳಲ್ರಿಪ್ಪ.
ಮಾತಾಡ್ತಿರ್ತಕ್ಕಂಥ ನಾಲ್ಗೆ ಗೆಲುವಿಲ್ಲ.
ಇಲ್ಲ.
ಭೂಮಿ ಮತ್ತು ಆಕಾಶ ನಿಂತ ಜನರ ಕಂಬ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಭಗವಂತ ಬೀರದೇವರ ಮಾಳಿಂಗರಾಯ ರೇವಣ ಸಿದ್ಧ ಅಮೋಘ ಸಿದ್ಧ ಸತ್ಯ ಸಿದ್ಧರಲ್ಲಿ ಶರಣರಲ್ಲಿ ಮಾಂತರಲ್ಲಿ ಆ ಜಾತಿ ಈ ಜಾತಿ ಅಂತಕ್ಕಂಥ ಭೇದ ಭಾವೈಕತೆಗಳಿಲ್ಲ ಅಂತ ಹೇಳ್ಯಾರ ಬಸವಣ್ಣ.
ಅಧಿಕ ಏನಿಲ್ಲಪ್ಪ. ಹೌದೌದು.
ಆ ಭಗವಂತ ಒಂದು ಜ್ಞಾನಿಗಳ ಮಾತಿನ ಮೇಲೆ ವಿಶ್ವಾಸ ಇಟ್ಟು ಆ ಭಗವಂತನ ಸೇವೆಯನ್ನ ಮಾಡೋದೈತಿ.
ಇಟ್ಟುಕೊಂಡು ಹೌದು.
ಬಸವಣ್ಣ ಅಂತ ಮಾತು ಹೇಳೋದೈತಿ.
ವಿಶ್ವಾಸ ಅಂದ್ರೆ ಹೆಂಗಿಡ್ಬೇಕು?
ವಿಶ್ವಾಸ ಅಂತ ಇರಬೇಕು ಗೊತ್ತೈತೇನು?
ಎಂತಾದ್ರಿಪ್ಪ?
ಒಮ್ಮೆ ಆ ತಂದಿ ಸಂತಿಗೆ ಹೋಗ್ತಿದ್ದಂತ.
ತಂದೆ ಅದು ಒಂದು
ತಂದಿ ಜೋಡಿ ಸಂತಿಗೆ ಹೋಗ್, ತಂದೆ ಸಂತಿಗೆ ಹೋಗ್ತಿದ್ದ, ತಂದೆ ಜೋಡಿ ಮಗ ಬೆನ್ನ ಹತ್ತಿದಂತ.
ಹೌದು, ಒಂದಿನ ಬರ್ತಾನಂತ ಹೇಳಿ.
ಬರ್ತೀನಂತೇಳಿ ಮಗ 7-8 ವರ್ಷ ನಾವಾಗಿದ್ದ, ದಿನ ಹೋಯ್ತಿದ್ದ.
ದಿನ ಅವನು. ಹೌದು.
ಇನ್ನು ದೊಡ್ಡವಾದ ಇನ್ನ ಇವನಿಗೆ ಬಿಟ್ಟು ಹೋಗ್ಬೇಕಂತೇಳಿ ಅಪ್ಪಿದ್ದ ಅವ ಮಗನಿಗೆ ಹೇಳತ್ತ, ತಮ್ಮ ನಾ ಇವತ್ತು ಹೋದ್ರೆ ನಾಳೆಗೆ ಬರ್ತೀನೋ, ಬರ್ಲಿಕ್ಕೆ ಜರ ತಡ ಹೋಗುತ್ತೆ, ನಿಮ್ಮ ಮನ್ಯಾಗ ಇರುವಂದತ್ತ.
ಯಪ್ಪ ಬರಾಯ್ ತರ್ತಾನೆ ನಿನ್ನ ಜಿಲ್ಲಾಕ.
ಅವಾಗ ಮಗ ಅಂದತ್ತ, ಯಪ್ಪ ಇವತ್ತೆಲ್ಲ ನಾಳೆಗೆಲ್ಲ ನಾಡ್ದ ಬಾಕರೆ ನಾ ಇಲ್ಲಿ ಮನ್ಯಾಗ ನಿದ್ರಂಗಿಲ್ಲ, ನಿನ್ ಜೋಡಿ ಬರವಂದತ್ತಮ್ಮ.
ಹೌದು, ನಾ ಬರವನೆ.
ಬರವಣೆ ಅಂದತ್ತ.
ಹೌದು.
ಅವಾಗ ಅಪ್ಪ ಅಂದತ್ತ, ಈ ಮಗ ಹಿಂಗೆ ಮಾಡಿ ಸುಮ್ಮ ಕುಂಡ್ರುದಿಲ್ಲ ಮನ್ಯಾಗ, ಏನಾರೇ ಮಾಡಿ ಮಗನಿಗೆ ಅಂಜಿಕೆ ಹಾಕಬೇಕಂತ ಹೇಳಿ ಮಗನ ಹೆಗಲ ಮೇಲೆ ತಗೊಂಡತ್ತ.
ಹೌದು. ಎಲ್ಲಿ ಹೋದ? ಹೌದು.
ಮಗನ ಹೆಗಲ ಮೇಲೆ ಕುಣಿಸ್ಕೊಂಡ ಊರ್ ದಂಡಿ ಒಂದು ದೊಡ್ಡ ಸೇದು ಬಾವಿ ಇತ್ತು.
ಹಾಲು ಸೇದು ಬಾವಿಗಪ್ಪ.
ಆ ಸೇದು ಬಾವಿ ಹೋದ, ಮಗನ ಸೊಂಟಕ್ಕೆ ಹಗ್ಗ ಕಟ್ಟಿದತ್ತ.
ಹೌದು.
ಹಗ್ಗ ಕಟ್ಟಿ ಮಗನ ಸೇದು ಬಾವಿ ಒಳಗೆ ಜ್ಯೋತಿ ಬಿಟ್ಟತ್ತ.
ಹೌದು, ಜೋತ್ ಬಿಟ್ಟು ಮಗನ
ತಲೆ ತೆಳಗಾಗಿತ್ತು, ಕಾಲ ಮ್ಯಾಲಾಗಿತ್ತು. ಮಗನಿಗೆ ಅಂದತ್ತ, ಮಗನ ಮನ್ಯಾಗಿರ್ತನಂದ್ರ ಮ್ಯಾಲ ತೆಗಿತನು, ನನ್ನ ಜೋಡಿ ಬರ್ತಾನಂದ್ರ ಮಗನ ಬಾಯಾಗ ಹೋಗಿತ್ತನಂದತ್ತ.
ನಾನು ಹುಡುಗ ಏನಂತ ಹಂಗ ನಾ ಬರ.
ತಲೆ ತೆಳಗಾಗಿತ್ತು, ಕಾಲ ಮ್ಯಾಲಾಗಿತ್ತು ಕರೆ ಅಪ್ಪನ ಮಾತಿ ಕೇಳಿ ಮಗ ಕುಲು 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 ನಗ್ಲಿಕತ್ತ.
ಹೌದ್, ಯಾಕ?
ಅಲ್ಲೋ ಸುಳಿ ಮಗನ, ಬಾವ್ಯಾಗ ಒಗಿತನಂದ್ರು ನಗ್ಲಿಕತ್ತಿ ಅಲ್ಲೋ, ನಿನಗ ಸಾವಿನ ಅಂಜಿಕೆ ಐತು ಇಲ್ಲೋ ಅಂತ ಕೇಳದತ್ತಪ್ಪ.
ಹೌದ್, ಏನ್ ಹೇಳವಾಗ ಮಗ?
ಅವಾಗ ಮಗ ಹೇಳತ್ತ, 12 ವರ್ಷ 12 ದೇವ್ರಿಗೆ ಹರಕೆ ಹೊತ್ತು ನೀ ನನ್ನ ಹಡದಿದಿ ಅಂದ್ರ, ನೀ 12 ದೇವ್ರಿಗೆ ಹರಕೆ ಹೊತ್ತು ನನ್ನ ಹಡದಿದಿ ಅಂದ್ರ, ನೀ ನನ್ನ ಬಾವ್ಯಾಗ ಒಗ್ಯಾಂಗಿಲ್ಲ ಅನ್ನೋ ವಿಶ್ವಾಸ ನಿನ್ನ ಮೇಲೆ ಐತಪ್ಪ, ಅದಕ್ಕೆ ನಾನು ನಗ್ಲಿಕತ್ತೀನಂತ ಪುಣ್ಯಾತ್ಮರೇ ನಗ್ಲಿಕತ್ತೀನಂತ.
ಯಪ್ಪ ಅಲ್ಲಿ ನೀವು ಯಾಕೆ ವಿಶ್ವಾಸ? ಹೌದು ಹೌದ್ ಹೌದ್.
ಅಂತ ಪುಣ್ಯಾತ್ಮರೇ ಇದೊಂದು ಮಾತು ಹೇಳೈತಿ.
ಏನ್ ಹೇಳೋರ್ರಿಪ್ಪ?
ಇವತ್ತು ದರಿಕನ ಅಜ್ಜಾರ ಮೇಲೆ ಅಂತ ವಿಶ್ವಾಸ ನಾವು ಇವತ್ತಿಡಬೇಕಾಗಿತ್ತು.
ಇಡಬೇಕಾಗ್ಯದ.
ಒಂದು ಮಾತು ಹೇಳ್ತಾರೆ ಬಸವಣ್ಣ ಜ್ಞಾನಿಗಳು, ಸತ್ಯ ಧರ್ಮರು ಸತ್ತಾರನ ಬೇಡ, ಹುಟ್ಟ್ಯಾರ ಮತ್ತೊಂದು ಯುಗದಾಗು, ಹುಟ್ಟ್ಯಾರ ಮತ್ತೊಂದು ಯುಗದಾಗ ಅವರು ತೊಟ್ಟಾರ ಮತ್ತೊಂದು ಅವತಾರ.
ಏನ್ರಿಪ್ಪ? ಹೌದ್. ಅಂದ್ರೆ ಏನ್ರಿಪ್ಪ ಇದು?
ನಮಗ ದರಿದೇವ್ರು ಕಾಣಿಸಿಕ್ರ ಅಟ್ಟೆ ಹೋಯ್ತು, ಮಾಳಿಂಗರಾಯ ಬೀರದೇವ್ರು ನಾವು ನೋಡಿಲ್ಲ ಅಂದ್ರು ಅಟ್ಟೆ ಹೋಯ್ತು.
ಹೌದ್ ಹೌದ್. ಹೌದ್.
ಕರೆ ಅವರ ರೂಪದೊಳಗ, ದರಿದೇವರ ರೂಪದೊಳಗೆ ಇವತ್ತು ನಮ್ಮ ಕಣ್ಣಿಗೆ ಕಾಣಿಸುವಂತ ದೇವರು ಅವ್ರು ಯಾರಾದ್ರೂ ಇದ್ರ ಅದು ದರಿದ್ರ ಅಜ್ಜಾರ ಅಂತ ಸಮಾಜದೊಳಗ ಕೈ ಎತ್ತಿ ಹೇಳುವಂತ ಮಾತು ಪುಣ್ಯಾತ್ಮರೇ.
ಹೌದ್. ಹೌದ್ ಹೌದ್.
ಅದಕ್ಕ ಅವ್ರು ಕಾಣುವುದಿಲ್ಲ ಕರೆ, ಭಗವಂತ ನನ್ನ ರೂಪದೊಳಗ ದರಿಕಾರ ಅಜ್ಜನ ರೂಪದೊಳಗ ನಾನು ನೋಡ್ರಿ.
ಹೌದ್.
ನಾನು ಇವಾಗ ಬೇಡಿರ್ತಕ್ಕಂಥ ಈಡೇರಿಸ್ತಕ್ಕಂಥ ಎಲ್ಲಾ ಸಿದ್ಧಿಗಳನ್ನು ನಿಮಗೆ ಕೊಡ್ತೀನಿ ಅನ್ನತಕ್ಕಂಥ ಒಂದು ಮಾತನ್ನ ಆ ದರಿದೇವರ ಆಶೀರ್ವಾದ ದರಿಕನ ಅಜ್ಜವರಿಗೆ ಇವತ್ತು ಆಗೈತಿ ಪುಣ್ಯಾತ್ಮರೇ.
ಹೌದು.
ಬಹಳ ಮಾತಾಡ್ಲಾರ್ದೇನೆ, ದೈವಕ್ಕೆ ಬೇಸರ ಆಗ್ಲಾರ್ದೇನೆ ನಮ್ಮ ಸರಜೋಡಿ ಕಲಾವಿದರು ಒಂದು ಮಾತನ್ನು ಹೇಳಿದ್ರು.
ಹೌದು. ಏನಂದಾರಿಪ್ಪ?
ಬಹಳಷ್ಟು ಜಾಗದೊಳಗ ಬಹಳಷ್ಟು ವಾದಗಳಾಗ್ತಾವ.
ಆಗ್ತಾವ.
ಇವತ್ತು ಚಂತಾನು ಗುರು ಶಿಷ್ಯರು ವಾದ ಆಗ್ಯದ.
ಹೌದು.
ಇವತ್ತು ದರಿಕಾನ ಅಜ್ಜಾರ ಒಂದು ಸನ್ನಿಧಾನದೊಳಗ ಜಗತ್ತಿನೊಳಗೆ ದೇವರು ಶ್ರೇಷ್ಠ ಅಥವಾ ಗುರು ಶ್ರೇಷ್ಠ ಅಂತಕ್ಕಂಥ ವಾದ ಇವತ್ತು ಮಾಡೋದೈತಿ ಅನ್ನತಕ್ಕಂಥ ಮಾತನ್ನು ಹೇಳ್ಯಾರ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಇಟ್ಟಾರ ಹೌದು.
ಅವ್ರು ಹೇಳಿದ ಮಾತು ಸರಜೋಡಿ ಕಲಾವಿದರು.
ಏನಂದ್ರಿಪ್ಪ?
ಬಾಬಾನಗರ ಕಲಾ ಸಂಘದವ್ರು ಯಾವ ವಿಷಯ ಹೇಳ್ಕೊಂತ ಹೇಳ್ಕೊಳ್ಳಿ, ಬಿಟ್ಟಿರ್ತಕ್ಕಂಥ ವಿಷಯ ಇವತ್ತು ನಮಗೆ ಇರ್ಲಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೌದು. ಹೇಳ್ಯಾರ.
ಇವತ್ತು ನಮ್ಮ ಪಾಲಿಗೆ ಜಗತ್ತಿನೊಳಗೆ ದೇವರನ್ನೇ ಶ್ರೇಷ್ಠದಾನ ಅಂತೇಳಿ ನಮ್ಮ ವಾದ ಐತಿ.
ಹೌದು.
ಯಾಕೆ ಮಾತು ಹೇಳೋದೈತಿ ಅಂತ ಕೇಳಿದ್ರ, ಆ ದರಿ ದೇವರ ಇವತ್ತು ದರಿ ದೇವರ ಮತ್ತು ಜಕ್ಕಮ್ಮ ತಾಯಿ ದೇವರ ಜಾತ್ರೆಗೆ ನಾವು ಬಂದೀವಿ ಅಂತಂದ್ರ ನಮ್ಮ ಪಾಲಿಗೆ ಇವತ್ತು ದೇವರನ್ನೇ ಶ್ರೇಷ್ಠದಾನ ಅಂತೇಳಿ ವಾದ ಐತಿ.
ಏನ್ರಿಪ್ಪ? ಹೌದು. ಹೌದು.
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆ ದಾರರು ನಾವು ನೀವುಗಳೆಲ್ಲ.
ಏನಂತಾರಿಪ್ಪ? ಹೌದಾ? ಹೌದು. ಅಂದ್ರೆ ಏನು, ಈ ಜಗತ್ತ ಎಲ್ಲ ಇದು ದೇವರ ಮನೆ ಅದ.
ದೇವನ ಮನೆ ಐತಿ.
ಯಾರ ಗುರು ಇರ್ಲಿ ಯಾರಿದ್ರು ಎಲ್ಲಾರು ಈ ಮನೆಯೊಳಗ ಬಾಳೆ ಮಾಡಿ ಜೀವಂತ ಮಾಡಿ ಹೋಗ್ಬೇಕಾಗ್ಯದಂದ್ರ
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು ಇನ್ನೊಂದು ಕಡೆ ಮಾಡ್ತಾ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಬೊಗಳು ಪುಣ್ಯಗಳಿಗೆ ಏನೆಂಬೆ ರಾಮನಾಥ ಏನೆಂಬೆ ರಾಮನಾಥ ಅಂತ ಹೇಳಿದ್ರು ಮಾತು.
ಏನ್ರಿಪ್ಪ? ಹೌದಾ? ಹೌದು ಹೌದು ಹೌದು. ಅಂದ್ರೆ ಏನು, ಉಣುವುದು ದೇವರನ್ನ.
ಏ ಇಲ್ಲಿ ಕೇಳು, ಇಳೆ ಅಂದ್ರೆ ಭೂಮಿ, ಈ ಭೂಮಿ ಭಗವಂತನ ದಾನದ.
ಭೂಮಿ. ಈ ಭೂಮಿ ಭಗವಂತನ ದಾನದ.
ತಿನ್ನುವಂತ ಅನ್ನ ಭಗವಂತನದ, ಕುಡಿಯುವಂತ ನೀರು ಭಗವಂತನದ, ಬೀಸುವಂತ ಗಾಳಿ ಭಗವಂತನದ, ಬಿದ್ದಿರ್ತಕ್ಕಂತ ಬೆಳಕು ಭಗವಂತನದ ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದು. ಹೌದು. ಹೌದೌದು. ಬಾಳ ಚಂದ ಹೇಳಕತ್ತೀರಿ ನೀವು.
ಯಾಕ
ಈ ಬಿದ್ದಿರ್ತಕ್ಕಂತ ಬೆಳಕು ಭಗವಂತ
ಮತ್ತೆ ಯಾರ್ದತ್ತೀನಿ
ಹೋಗಿ ಬಂದ್ ಮಾಡತ್ರಿ ಲೈಟ್.
ಒಂದ್ ಮಾತು ಹೇಳ್ತೀನಿ ನಿನಗ, ನೀನು ಮಾತಾಡಕರೆ ಆಚೆ ಬಸ್ಸು ಮಾತಾಡ್ತಲ್ಲ, ಹಂಗ ಮಾತಾಡ್ಲಿಕ್ಕೆ ಹೋಗ್ಬೇಡ.
ಏನ್ರಿಪ್ಪ? ಇಲ್ಲ, ಹಂಗಾಗಿಲ್ಲ. ಬಸವಣ್ಣ ಏನಲ್ಲ ಅಂತ ಹೇಳಿ.
ಇಬ್ರು ಬಸ್ಸುಗಳಿದ್ದೀರಿ ಇವತ್ತು, ಯಾರಿಗೆ ಏನಾಗತ್ತೆ ಗೊತ್ತಾಗೋಲ್ದಾಗೈತೆ ನನಗ.
ಇಲ್ಲ, ನನಗೊಂದು ಸಮಸ್ಯೆ, ನನಗೇನ್ ಸಮಸ್ಯೆ ಇಲ್ಲ ಕರೆ, ನಮ್ಮ ಬಸವಣ್ಣಗ ಸಮಸ್ಯೆ ಅಲ್ಲ ಅದು.
ಯಾಕ?
ಒಮ್ಮೆ ತಂಗಿ ಮಾತಾಡಕ್ಕಿ ಅಕ್ಷತ, ಒಮ್ಮೆ ಮಾಳು ಸರ್ ಮಾತಾಡೋರು.
ಹಾ
ಮಾಳು ಸರ್ ಮಾತಾಡಾಗ ಹೇಳಿವ ಅನ್ನೋದು ಆಲಕತ್ತಂತೆ, ಅಕ್ಷತ ಮಾತಾಡಾಗ ಹೇಳಿಪ್ಪ ಅನ್ನೋದು ಆಲಕತ್ತ.
ಕೇಳ್ ಸರ್, ಇಲ್ಲಿ ಯಾಕಂತ ಕೇಳಿದ್ರ ಅದಕ್ಕೆ ಹೇಳ್ತಾರ, ನಡೆಯುವ ಮನುಷ್ಯ ಎಡವುದು ಸಹಜ ಅಂತಾರ, ನಡೆಯುವವನೇ ಹೇಳ್ತಾನಂತ, ಮಾತಾಡೋವನೇ ತಪ್ತಾನಂತ.
ಒಮ್ಮೆ ಎಳಿದ ಬಳಕರೆ ಮತ್ತೊಮ್ಮೆ ನೋಡ್ಬೇಕಲ್ಲ, ಅದು ಎತ್ತರ ಇರುತ್ತೆ ಅಕ್ಕಿ.
ಇಲ್ಲಿ ಪುಣ್ಯಾತ್ಮರೇ ಒಂದು ಮಾತದ, ಜಗತ್ತಿನೊಳಗೆ ಬೆಳಕಿಸೋದು ಭಗವಂತನದ ನನ್ನ ವಾದದ, ಭಗವಂತದ.
ಹಾ, ಈ ಬೆಳಕು ಭಗವಂತ ವಾದದ ಬೆಳಕು ಭಗವಂತನಲ್ಲಪ್ಪ, ಇದು ಕೆಬಿ ಲೈಟ್ ತಂದು ವಾದದು.
ಒಂದ್ ಮಾತು ಹೇಳ್ತೀನಿ ನಾ, ಇವತ್ತು ಕೆಬಿ ಲೈಟ್ ಇಲ್ಲಿ ಐತಿ, ಬೆಳಕಾದು ಕೆಬಿ ಅವ್ರದ್ದು ಐತಿ.
ಏನಾದ್ರಿಪ್ಪ? ಐತ್ಲ
ಇಂಥ ಲೈಟ್ ಬೆಳಕು ನಿನ್ನ ಮನ್ಯಾಗೂ ಇರ್ಬೇಕಲ್ಲ, ಐತಿ.
ಐತ್ಲ ನಮ್ಮ ಮನ್ಯಾಗ
ಅವ್ ಒಂದು ತಿಂಗಳ ಬಿಲ್ ಕೆಬಿ ಅವ್ರು ಕಟ್ಲಿಕ್ಕೆ ಅವ್ ಏನ್ ಮಾಡ್ತಾರತ್ತಿ?
ಅದ ಹೇಳಿಲ್ಲ, ಮತ್ತು ನಾನ ಬಂದ್ ಮಾಡ್ತೀನಿ, ಅವ್ರು ಬಂದ್ ಮಾಡ್ಕೊಂಡು ಹೋಗ್ತಾರ ಲೈಟ.
ಏನ್ ಮಾಡ್ತಾರತ್ತಿ?
ವೈರ್ ಕಟ್ ಮಾಡ್ಕೊಂಡು ಹೋಗ್ಬಿಡ್ತಾರ, ಕುಂಡ್ರತಾವ ಕಡ್ಡ ಕೈ ಆಡ್ಸ್ಕೊತ.
ಮಕ್ಕಳು ಒಂದು ತಿಂಗಳ ಬಿಲ್ ಕಟ್ಲಿಕ್ಕಂದ್ರೆ ಕೇಬಲ್ ವೈರ್ ಕಟ್ ಮಾಡ್ತಾರ ಅಂತಾರ.
ಹೌದು.
ಜಗತ್ತಿನೊಳಗ ರಾತ್ರಿ ಚಂದ್ರ ಬೆಳಕ ಕೊಟ್ಟನ, ಹಗಲು ಸೂರ್ಯನ ಬೆಳಕ.
ಹೌದು, ಹಗಲು ಚಂದ್ರನ ಬೆಳಕ.
ಭಗವಂತನ ಬೆಳಕಲ್ಲ, ಹಗಲ ಸೂರ್ಯದೇವನ ಬೆಳಕಲ್ಲ, ರಾತ್ರಿ ಚಂದ್ರದೇವನ ಬೆಳಕಲ್ಲ.
ಅದ. ಹೌದು.
ಕರೆ ಆ ಭಗವಂತನ ಬೆಳಕಿಗೆ ಯಾರು ಬಿಲ್ ಕಟ್ಟಿನೇನ್ರಿ?
ಇಲ್ಲ ಇಲ್ಲ, ಅದಕ್ಕೇನು ಕಟ್ಟಿಲ್ಪ ಅದು.
ಭಗವಂತಗ ಯಾರು ಬಿಲ್ ಕಟ್ಟುದಿಲ್ಲ.
ಹೌದು.
ಭಗವಂತ ಬೇಡ್ತಾನೆ ನಿಮ್ಮಲ್ಲಿರ್ತಕ್ಕಂಥ ದಿಲ್ ಬೇಡ, ಯಾರ್ದು ಬಿಲ್ ಬೇಡಿಲ್ಲವ.
ಹೌದು, ಏನ್ ಬೇಡನವ?
ದಿಲ್ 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 ಅಂದ್ರೆ ನಿನ್ನ ಹೃದಯ.
ಹಂಗಂದ್ರ? ಹಾ.
ಒಂದು ಪ್ರೀತಿ ಬೇಡನ ಭಗವಂತ.
ಹೌದು.
ಜಗತ್ತಿನೊಳಗೆ ಭಗವಂತ ಬಹಳ ಶ್ರೇಷ್ಠದ ಅಂತಕ್ಕಂಥ ವಾದ ಇವತ್ತು ನಮ್ಮದೈತಿ.
ಐತಿ.
ಮುಂದಿನ ಸನಿಗೆ ಸರಜೋಡಿನ ಮಾಡುತ್ಸರು ಹೆಂಗ ಗುರು ಶ್ರೇಷ್ಠದ ಅಂತಕ್ಕಂಥ ಮಾತನ್ನ ಬಹಳಷ್ಟು ತಮ್ಮೆಲ್ಲರಿಗೂ ತಿಳಿಯುವಂಗ.
ಹೌದು. ಹೇಳಿ. ಹೌದು.
ಇವತ್ತು ವಾದ ಹೆಂಗ ಆಗ್ಬೇಕು ಅಂತ ಕೇಳಿದ್ರ ಬೆಣ್ಣೆ ಒಳಗಿನ ಕೂದಲು ಜಗ್ಗಿದಂಗ ಆಗಿರ್ಬೇಕು.
ಹೌದು. ಹೌದು.
ಏನಾಗ್ಬೇಕು?
ಬೆಣ್ಣೆ ಒಳಗಿನ ಕೂದಲ.
ಒಂದು ಮಾತು ಹೇಳ್ತೀನು. ಇವತ್ತು ಈ ಜಾತ್ರೆಗೆ ಯಾರು ಬಂದಾರ ಅಂತ ಕೇಳಿದ್ರ ಬಸವಣ್ಣ, ತಮಿಳ್ನಾಡಿಂದ ಕಬಲಿ ಮಹಾರಾಜರು ಬಂದಾರ, ಕಬಲಿ ಅಮ್ಮ ಅವರು ಬಂದಾರ.
ಯಾರು ಬಂದಾರಪ್ಪ? ಹೌದು. ಹೌದು.
ಇವತ್ತು ನಾನು ಮಾಡೋ ಸರ್ ಮಾತಾಡ್ಲಕತ್ತೀವಿ ಅಂದ್ರು ಕೂಡ, ಅವ್ರು ವಿಶ್ರಾಂತಿ ಮಾಡ್ಲಿಕತ್ರು ಕೂಡ ಏನು ಮಾತಾಡ್ಲಿಕ್ಕತ್ತಾರ ಅಂತ ಹೇಳಿ ಅವ್ರು ಸ್ಟೇಜಿಗೆ ಬರ್ಬೇಕು.
ಹೌದು.
ಅಜ್ಜ ಅವ್ರು ಇಲ್ಲಿ ಕೂತಿದ್ದು ಹೇಳ್ಬಾರ್ದು.
ಹೌದು.
ಅಂತ ವಾದ ಇವತ್ತ ಆಗಬೇಕು ಅನ್ನತಕ್ಕಂಥ ಮಾತನ್ನ ಅಜ್ಜ ಅವ್ರು ಹೇಳಂಗಿಲ್ಲ ಅಂತ ವಿಶ್ವಾಸ ನನಗೈತಿ.
ಹೇಳಿ ಹೇಳಿ. ಹೌದು, ಹೇಳ.
ಯಾಕೆ ವಿಶ್ವಾಸ ಐತಿ ಅಂತ ಕೇಳಿದ್ರ, ಹೋದ ವರ್ಷ ನಾವು ಇಲ್ಲಿ ಬಂದಾಗ ನಾನೇ ರಾತ್ರಿ ಬಹಳಷ್ಟು ಸರಿ ಅಜ್ಜಾರ ಆ ಹೊತ್ತು ಹೊಂಟು ಮತ್ತೆ ನಿಮ್ಮ ಕಾರ್ಯಕ್ರಮ ಇರ್ತಾವ, ಸ್ವಲ್ಪ ವಿಶ್ರಾಂತಿ ಮಾಡ್ರಿ ಅಜ್ಜಾರ, ಸ್ವಲ್ಪ ವಿಶ್ರಾಂತಿ ಮಾಡ್ರಿ ಅಜ್ಜಾರ ಅಂದ್ರ ಅಜ್ಜಾರ ಅಂದ್ರು ಇವತ್ತು ನಿಮ್ನೆಲ್ಲ ನಾ ಇಲ್ಲಿ ಕರೆಸಿ ಕರೆ ನಾ ವಿಶ್ರಾಂತಿ ಮಾಡ್ಲಿಕ್ಕಂದ್ರ ಆ ದರಿದೇವ್ರು ನನಗೆ ಕ್ಷಮಿಸಂಗಿಲ್ಲ.
ಹೌದು. ಹೌದು. ಹೌದು.
ಏನ್ ಮಾಡಂಗಿಲ್ಲ, ನನಗೆ ಕ್ಷಮಿಸಂಗಿಲ್ಲ.
ಹೌದು.
ನಾ ಇವತ್ತು ನಿಮ್ ಜೊತೆಯಾಗಿ 5 ದಿವಸ ಪರ್ಯಂತರವಾಗಿ ಈ ಭಗವಂತನ ಸೇವೆಯನ್ನು ನಾನು ನಿಮ್ ಜೊತೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೋದ ವರ್ಷ ಇದೇ ಸ್ಟೇಜ್ ಮೇಲೆ ಹೇಳಿದಾರ ಅಜ್ಜ ಅವರು.
ಹೌದು.
ಹೌದಿಲ್ಲ? ಅಂತ ಆ ಅಜ್ಜ ಅವ್ರ ಪಾದಕ್ಕೆ ಕೂಡ ಮತ್ತೊಮ್ಮೆ ವಂದನೆಗಳನ್ನು ಹೇಳಿ ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗ್ಲಾರ್ದೇನೆ ಯಥಾ ಪ್ರಕಾರ ನಾಲ್ಕುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರಿಗೆ ಪಳ್ಳೆ ಹೋಗ್ತದ. ಸಭಾ ಶಾಂತಿ ರೀತಿಯಿಂದ ಆಲಿಸ್ಬೇಕಿದ್ರೆ ಮತ್ತೊಮ್ಮೆ ವಂದಿಸಿ ಮುಂದಿನ ಸಂಧಿಗೆ ನಮ್ಮ ಮಾಡೋಸರು ಹೆಂಗ ಜಗತ್ತಿನೊಳಗೆ ಗುರು ಶ್ರೇಷ್ಠದನ, ಗುರುವಿನಿಂದ ಜಗತ್ತಿನೊಳಗೆ ಯಾರ್ಯಾರು ಏನೇನು ಪಡ್ಕೊಂಡಾರ ಅಂತಕ್ಕಂಥ ವಾದ ತಮ್ಮೆಲ್ಲರಿಗೂ ತಿಳಿಯುವಾಗ ಹೇಳ್ತಾರ ಅಂತಕ್ಕಂಥ ಮಾತನ್ನು ಹೇಳಿ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರ ಪಳ್ಳೆ ಹೋಗ್ತದ.
ಹೌದು. ಹೇಳಿ.
ಸಭಾ ಶಾಂತಿ ರೀತಿಯಿಂದ ಆಲಿಸ್ಬೇಕಂತ ವಿನಂತಿ.
ಹೌದು ಹೌದು.